ಯಾವಾಗ್ಲೂ ಓಪನ್ ಪಾತ್ರೆನಲ್ಲಿ ಅಡುಗೆ
ಮಾಡೋದಕ್ಕೆ ತುಂಬಾ ಚೆನ್ನಾಗಿರ್ತದೆ. ಕಟಿಂಗ್ ಆಗಿ ಬರತ್ತೆ ಇದ್ರಲ್ಲಿ, ಇದನ್ನು ಸೇರ್ಸಿದೀನಿ. ಇವಾಗ ಚೋಲೆ ಮಸಾಲ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ ಬೆಳಿಗ್ಗೆನೆ ನಾನು ಪೂಜೆಗೆ ರೆಡಿ ಮಾಡಿದ್ದೆ. ನಮ್ಮನೆಯವ್ರು ಬಂದು ಒಂದು ಆರತಿನ ಬೆಳಗ್ತಾರೆ. ಸಿಂಪಲ್ ಆಗೇನೆ ಪೂಜೆಗೆ ರೆಡಿ ಮಾಡಿರುವಂತದ್ದು. ಹಾಗೆ ತಿಂಡಿ ಎಲ್ಲ ತಿಂದು ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅಡ್ಗೆ ಮಾಡೋದಕ್ಕೆ ಕಿಚನ್ಗೆ ಬಂದಿದ್ದೀನಿ. ಅನ್ನ ಮಾಡಿದ್ದಾಗಿದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದ್ದಾಗಿದೆ. ಕೊನೆಯಲ್ಲಿ ನಾನು ಬೇಳೆ ತೊವೆ ಮಾಡಿದ್ದೆ. ಬೇಳೆ ತೊವೆಗೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮತ್ತೆ ಪಲ್ಯ ಏನು ಕೂಡ ಮಾಡ್ತಾ ಇಲ್ಲ ಇವತ್ತು. ಉಪ್ಪಿನಕಾಯಿ ಹಪ್ಪಳ ಇದೆ ಸಾಕು ಅಂತ. ಸಂಜೆ ನೋಡಿದ್ರೆ ಆಯ್ತು, ಏನಾದ್ರೂ ಪಲ್ಯ ಮಾಡಿದ್ರೆ ಆಯ್ತು ಅಂತ. ನಿಮ್ ಕಡೆ ಎಲ್ಲ ಮಳೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನಮ್ ಕಡೆ ಒಂದ್ ಹೊತ್ತು ಮಳೆ, ಒಂದ್ ಹೊತ್ತು ಬಿಸಿಲು ಈ ತರ ಇರತ್ತೆ. ಇವತ್ತು ಬೆಳಿಗ್ಗೆ ಎಲ್ಲ ಬಿಸಿಲಿತ್ತು, ಮಧ್ಯಾಹ್ನದ ನಂತರ ಮಳೆ ಇತ್ತು. ಬೇಗನೆ ಅಡ್ಗೆ ಕೆಲ್ಸ ಕೂಡ ಮಾಡ್ಕೊಂಡೆ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು, ನಾಳೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ರೆ ಆಯ್ತು ಅಂತ. ಹಾಗೆ ನನ್ಗೆ ಚಿಕ್ಕ ಪುಟ್ಟ ಕೆಲ್ಸ ಎಲ್ಲ ಆಯ್ತು, ಬೇರೆ ಬೇರೆ ಕೆಲ್ಸ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಬೇಗನೆ ಅಡ್ಗೆ ಕೆಲ್ಸ ಕೂಡ ಮುಗಿಸ್ಕೊಂಡಿದ್ದಾಯ್ತು.
ಇವತ್ತೊಂದು ಪಾರ್ಸಲ್ ಬಂದಿದೆ ಇಂಡಸ್ ವ್ಯಾಲಿಯಿಂದ. ಏನ್ ಬಂದಿದೆ ಅಂತ ನೋಡೋಣ. ಆಲ್ರೆಡಿ ನಾನು ಓಪನ್ ಮಾಡಿಬಿಟ್ಟು ನೋಡಿದೀನಿ. ಅಂದ್ರೆ ಪಾರ್ಸಲ್ ಬಂದಾಗ ಚೆಕಿಂಗ್ ಮಾಡ್ಕೊಳ್ಬೇಕಲ್ವಾ, ಹಾಗಾಗಿ. ಇದು ಬಂದು 3 ಲೀಟರ್ ಕುಕ್ಕರು, 3 ಲೀಟರ್ ಕುಕ್ಕರ್ ಇದು, ಸ್ಮಾಲ್ ಕುಕ್ಕರ್ ಇದು. ನಾನು ಸ್ವಲ್ಪ ಅಗಲವಾಗಿರುವಂತಹ ಪಾತ್ರೆ ತಗೊಂಡೆ. ಸ್ವಲ್ಪ ಉದ್ದದ್ರಲ್ಲೂ ಕೂಡ ಬರುತ್ತೆ 3 ಲೀಟರ್ ಅಲ್ಲಿ. ಈ ತರ ಚಿಕ್ಕ ಕುಕ್ಕರು ನನ್ನ ಹತ್ರ ಇರ್ಲಿಲ್ಲ. ಈ ತೊಗರಿ ಬೇಳೆ ಎಲ್ಲ ಬೇಯಿಸೋದಕ್ಕೆ ಚೆನ್ನಾಗಿರ್ತದಲ್ವಾ, ಒಂದಿನಕ್ಕೆ ಒಂದ್ ಹೊತ್ತಿಗೆ ರೈಸ್ ಎಲ್ಲ ಮಾಡ್ಕೊಂಡು ಊಟ ಮಾಡೋದಕ್ಕೆ ಚೆನ್ನಾಗಿರ್ತದೆ ಅಂತ ನಾನು ತಗೊಂಡಿರುವಂತದ್ದು. ಇದು ಸೆಟ್ ಮಾಡ್ಬೇಕು. ಇದು ಬಂದು ಸ್ಟೇನ್ಲೆಸ್ ಸ್ಟೀಲ್ ಕುಕ್ಕರ್, ತುಂಬಾ ಪುಟಾಣಿ ಕುಕ್ಕರ್ ಇದು, ಚೆನ್ನಾಗಿದೆ. ಈ ಕುಕ್ಕರ್ ಅಲ್ಲಿ 3 ಲೀಟರ್ ಅಲ್ಲಿ ಸುಮಾರಷ್ಟು ವೆರೈಟೀಸ್ ಇದೆ. ಇದು ಬಂದು ಅಗಲವಾದ ಪಾತ್ರೆ, ಕುಕ್ಕರಿನ ಪಾತ್ರೆ. ಇನ್ನ ಸ್ವಲ್ಪ ಉದ್ದಕ್ಕೂ ಕೂಡ ಬರುತ್ತೆ. ನಾನು ಸ್ವಲ್ಪ ಅಗಲವಾಗಿ ಇರ್ಲಿ, ಒಗ್ಗರಣೆ ಎಲ್ಲ ಮಾಡ್ಕೊಳ್ಬಹುದಲ್ವಾ, ಅಂದ್ರೆ ದಾಲ್ ಫ್ರೈ ಎಲ್ಲ ಮಾಡ್ಕೊಳ್ಬಹುದು ಅನ್ನೋಗೋಸ್ಕರ ಈ ತರ ಅಗಲವಾಗಿರೋ ಕುಕ್ಕರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಇದು ಸೆಟ್ ಮಾಡ್ಬೇಕು, ಸೆಟ್ ಆಗಿಲ್ಲ ಇದು. ಏನಿಲ್ಲ, 2 ಹ್ಯಾಂಡಲ್ ಕೂಡ್ಸಿದ್ರೆ ಆಯ್ತು. ತುಂಬಾ ಚೆನ್ನಾಗಿದೆ ಕುಕ್ಕರ್ ಮಾತ್ರ. ಈ ಕುಕ್ಕರ್ ಅಲ್ಲಿ ಫ್ರೈಡ್ ರೈಸು, ಏನಾದ್ರೂ ಸ್ನಾಕ್ಸ್ ಗಳನ್ನ ರೆಡಿ ಮಾಡ್ಕೊಳ್ಬಹುದು. ಹಾಗೇನೆ ಈ ಸಬ್ಜಿ ಎಲ್ಲ ಮಾಡ್ಕೊಳ್ತೀವಿ ಅಲ್ವಾ, ಚಪಾತಿ ಜೊತೆ ನಂಚ್ಕೊಳ್ಳೋದಕ್ಕೆ ಗ್ರೇವಿ ಅಂತದ್ದೆಲ್ಲ ಮಾಡ್ಕೊಳ್ಬಹುದು. ಒಂಥರ ಕಡಾಯಿ ತರನು ಕೂಡ ಯೂಸ್ ಮಾಡ್ಕೊಳ್ಬಹುದು ಇದನ್ನ. ಇದ್ರಲ್ಲಿ ಅಡ್ಗೆ ತಯಾರು ಮಾಡಿದಾಗ ತಳ ಹತ್ತೋದಿಲ್ಲ, ಹಾಗೇನೆ ಪಾತ್ರೆಗೆ ಅಡ್ಗೆಗಳು ಅಂಟ್ಕೊಳ್ಳೋದಿಲ್ಲ. ಈ ಕುಕ್ಕರ್ ಅಲ್ಲಿ ಅಡ್ಗೆ ಎಲ್ಲ ತುಂಬಾ ಈಸಿಯಾಗಿ ಬೇಗನೆ ಮಾಡ್ಕೊಳ್ಬಹುದು. ಬೇಗನೆ ಅಡ್ಗೆ ಆಗೋದ್ರ ಜೊತೆಗೆ ಗ್ಯಾಸ್ ಕೂಡ ಉಳಿತಾಯ ಮಾಡಬಹುದು. ಬಹಳಷ್ಟು ಜನ ಹೇಳ್ತಾ ಇದ್ರು, ಯಾವಾಗ್ಲೂ ಓಪನ್ ಪಾತ್ರೆನಲ್ಲಿ ಅಡ್ಗೆ ಮಾಡ್ತೀರಿ ಅಲ್ವಾ ವಿದ್ಯಾ ಅಂತ. ನಾನು ಕೂಡ ಈ ಬೇಳೆಗಳೆಲ್ಲ ಬೇಯಿಸೋದಕ್ಕೆ ಚೆನ್ನಾಗಿರತ್ತೆ ಅನ್ನೋಗೋಸ್ಕರ ಈ 3 ಲೀಟರ್ ಕುಕ್ಕರ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತದ್ದು. ಟೈಮ್ ಮತ್ತೆ ಮನಿ ಎರಡು ಕೂಡ ಸೇವ್ ಆಗತ್ತೆ. ಪಾತ್ರೆ ರಸ್ಟ್ ಹಿಡಿಯೋದಿಲ್ಲ, ಹಾಗೇನೆ ಪಾತ್ರೆ ತೊಳೆಯುವಾಗ ಯಾವುದೇ ರೀತಿಯಾದಂತಹ ಸ್ಕ್ರಾಚಸ್ ಕೂಡ ಆಗೋದಿಲ್ಲ. ಇವೆಲ್ಲ one time investment. Induction friendly ಕೂಡ ಇದೆ ಇದು. ಇಂಡಕ್ಷನ್ ಮೇಲೂ ಕೂಡ ಕುಕ್ ಮಾಡ್ಕೊಳ್ಬಹುದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ ಕೋಟಿಂಗ್ ಇರೋದಿಲ್ಲ. ಹೆಲ್ದಿ ಕುಕ್ವೇರ್ ಅಂತಾನೆ ಹೇಳ್ಬಹುದು. ನನ್ನ ಹತ್ರ ಇರುವಂತಹ ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಇನ್ ಲಿಂಕ್ ಎಲ್ಲ ನಾನು ಕೊಟ್ಟಿರ್ತೀನಿ. ನೀವೇನಾದ್ರೂ ನನ್ನ ಕೂಪನ್ ಕೋಡಿನ ಮೂಲಕ ಹೋದ್ರಿ ಅಂತಂದಲ್ಲಿ ನಿಮ್ಗೆ 12% ಡಿಸ್ಕೌಂಟ್ ಸಿಗತ್ತೆ, ವಿದ್ಯಾ 12 ಅಂತ. ಲಿಂಕ್ಗಳೆಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ನನ್ನ ಹತ್ರ ಇಂಡಸ್ ವ್ಯಾಲಿ ಅವ್ರದ್ದು ಸುಮಾರಷ್ಟು ಪ್ರಾಡಕ್ಟ್ ಇದೆ. ಇಡ್ಲಿ ಪಾತ್ರೆ ಆಗಿರ್ಬಹುದು, ಬಿರಿಯಾನಿ ಪಾಟ್ ಆಗಿರ್ಬಹುದು, ಇನ್ನ ದೋಸಾ ತವಾ, ಹಾಗೇನೆ ಪಡ್ಡು ತವಾ, ಈ ತರ ಎಲ್ಲಾನು ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ. ಏನೇ ಬೇಕಂತಂದ್ರು ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದಲ್ಲಿ ನಿಮ್ಗೆ ಡಿಸ್ಕೌಂಟ್ ಸಿಗತ್ತೆ, 12% ಡಿಸ್ಕೌಂಟ್ ಸಿಗತ್ತೆ. ವಿದ್ಯಾ 12 ಅಂತ ನನ್ನ ಕೂಪನ್ ಕೋಡ್. ಮತ್ತೆ ಯಾಕೆ ತರ ಅಲ್ವಾ, ನಿಮ್ಗೂ ಕೂಡ ಇಷ್ಟ ಆದಲ್ಲಿ ನೀವು ಕೂಡ ಹೆಲ್ದಿ ಕುಕ್ವೇರ್ ಅನ್ನ ಬೈ ಮಾಡಬಹುದು. ಸಂಜೆ ಇದ್ರಲ್ಲಿ ಚೋಲೆ ಮಸಾಲ ಮಾಡೋಣ ಅಂತ ಅನ್ಕೊಂಡಿದೀನಿ. ಸಂಜೆ ವಿಡಿಯೋ ಮಾಡ್ತೀನಿ.
ಸಂಜೆ 5:05 ಆಗಿತ್ತು. 4 ಗಂಟೆಯಿಂದನೂ ವಾತಾವರಣ ಹೀಗೆ ಇತ್ತು. ಆವಾಗ ನಾನು ವಿಡಿಯೋ ಮಾಡೋದು ಮರ್ತೋಗಿದ್ದೆ. ಫುಲ್ ಕತ್ಲಾಗ್ಬಿಟ್ಟಿತ್ತು 4 ಗಂಟೆಯಿಂದಾನೆ. ಇನ್ನೇನ್ ಮಳೆ ಬರತ್ತೇನೋ ತುಂಬಾ ಜೋರಾಗಿ ಅಂತ ಅನ್ಕೊಂಡ್ವಿ, ಆದ್ರೆ ಸಣ್ಣದಾಗಿ ಮಳೆ ಕೂಡ ಬಂದ್ ಹೋಯ್ತು. ವಾತಾವರಣ ಮಾತ್ರ ಹೀಗೆ ಇತ್ತು ತುಂಬಾ ಹೊತ್ತು. ಹಾಗೆ 5:30 ಸುಮಾರು ನಾನಿಲ್ಲಿ ಕಾಬೂಲ್ ಕಡ್ಲೆನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೆಳಿಗ್ಗೆನೆ ನಾನು ಕಾಬೂಲ್ ಕಡ್ಲೆನ ನೆನೆ ಹಾಕಿದ್ದೆ. ಹೊಸ ಕುಕ್ಕರ್ ಅಲ್ವಾ, ಹೊಸ ಕುಕ್ಕರಲ್ಲಿ ನಾನು ಕಾಬೂಲ್ ಕಡ್ಲೆನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ರಾತ್ರಿ ಒಂದು ಸೈಡ್ ಡಿಶ್ ಮಾಡ್ಕೊಳ್ಳೋಣ ಚಪಾತಿ ಜೊತೆ ಅಂತ ಕಾಬೂಲ್ ಕಡ್ಲೆನ ಬೆಳಿಗ್ಗೆ ನೆನೆ ಹಾಕಿದ್ದಾಗಿತ್ತು. ಇವಾಗ ನಾನು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು 4ರಿಂದ 5 ವಿಸಲ್ ಕೂಗಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಈ ಕುಕ್ಕರು. ಸ್ವಲ್ಪ ಸ್ವಲ್ಪ ಅಡ್ಗೆಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರ್ತದೆ. ಹೆವಿ ವೇಟ್ ಇದೆ ಕೂಡ. ನೋಡೋದಕ್ಕೆ ನಿಮ್ಗೆ ಪುಟಾಣಿ ಕುಕ್ಕರ್ ಅಂತ ಅನ್ಸ್ಬೋದು, ಆದ್ರೆ ತುಂಬಾ ವೇಟ್ ಇದೆ ಈ ಕುಕ್ಕರು. ಪಲಾವ್ ಎಲ್ಲ ಮಾಡ್ಕೊಳ್ಬಹುದು ಒಂದೊತ್ತಿಗೆಲ್ಲಾನು, ತುಂಬಾ ಚೆನ್ನಾಗಿದೆ ಕುಕ್ಕರ್ ಮಾತ್ರ. ಹಾಗೇನೆ ಪಕ್ಕದಲ್ಲಿ ಟೀ ಮಾಡ್ತಾ ಇದ್ದೆ. ಏನಕ್ಕೆ ಅಂತಂದ್ರೆ ನಮ್ಮನೆಯವರು ಟೀಗ್ ಬಂದಿದ್ರು. 5:30 ಆಗಿತ್ತು, 5:30 5:45 ಆಗಿತ್ತು. ನಮ್ಮನೆಯವ್ರ ಹತ್ರ ನಾನು ಹೇಳಿದ್ದೆ, ಕುಕ್ಕರ್ ವಿಸಲ್ ಆಗೋವರೆಗೂನು ಒಂದ್ 5 ನಿಮಿಷ ವೇಟ್ ಮಾಡಿ ನಂತರ ಅಂಗಡಿಗೆ ಹೋಗುವಂತೆ ಅಂತ. ಯಾಕೆಂತಂದ್ರೆ ಹೊಸ ಕುಕ್ಕರ್ ಅಲ್ವಾ, ನನ್ಗೆ ಭಯ. ಕುಕ್ಕರ್ ಅಂತಂದ್ರೇನೆ ಭಯ, ಯಾಕೆ ಅಂತ ಗೊತ್ತಿಲ್ಲ ನನ್ಗೆ. ಅದ್ ವಿಸಲ್ ಆಗೋವರೆಗೂನು ನಾನ್ ತುಂಬಾ ಭಯ ಪಡ್ತೀನಿ. ಕುಕ್ಕರ್ ಕೂಡ ವಿಸಲ್ ಆಗ್ತಾ ಇತ್ತು. ನಾನ್ ಸ್ವಲ್ಪ ದೂರ ಹೋಗಿ ನಿಂತಿದ್ದೀನಿ, ಟೀ ಸೋದಿಸ್ತಾ ಇದ್ದೆ. ಬೇಗನೆ ವಿಸಲ್ ಆಯ್ತು. ನಾನು ಕಾಬೂಲ್ ಕಡ್ಲೆನ ಬೇಯೋದಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ಟೀ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ಕಾಬೂಲ್ ಕಡ್ಲೆ ಕೂಡ ಬೆಂತು. 4-5 ವಿಸಲ್ ಬೇಗ ಬೇಗನೆ ಆಗೋಯ್ತು. ಹಾಗೆ ಇಬ್ರುನು ಕುತ್ಕೊಂಡು ಟೀ ಎಲ್ಲ ಕುಡ್ದಿದ್ದಾಯ್ತು. ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ ನಾನು, ಎಲ್ಲಾದ್ರೂ ಹೊರಗಡೆ ಹೋಗಿ ಬಂದಾಗ ಒಂದ್ ಹೊತ್ತಿಗೆ ರೈಸ್ ಎಲ್ಲ ಮಾಡ್ಕೊಳ್ಬಹುದು ನೋಡಿ, ಬೇಗನೆ ಆಗತ್ತೆ ಅಂತ ಹೇಳ್ತಾ ಇದ್ದೆ ಇವರಿಗೆ. ಓಪನ್ ಪಾತ್ರೆನಲ್ಲಿ ತುಂಬಾ ಹೊತ್ತು ಕಾಯ್ಬೇಕಲ್ವಾ, ಆದ್ರೂನು ಪ್ರತಿದಿನ ಕುಕ್ಕರ್ ಊಟ ಮಾಡ್ತೀನಿ ಅಂತಲ್ಲ, ಅಪರೂಪಕ್ಕೆ ಕುಕ್ಕರ್ ಊಟ ಮಾಡ್ಬಹುದು, ತೊಂದ್ರೆ ಏನಿಲ್ಲ.
ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಾನು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿದೆ. ನಾನು ಕೂಡ ಒಂದೆರಡು ವಿಡಿಯೋಸ್ ಎಲ್ಲ ನೋಡ್ಕೊಂಡು ಬಂದೆ. ಗುಡುಗ್ತಾ ಇತ್ತು ಬೇರೆ, ಟಿವಿ ನೋಡೋದಕ್ಕಾಗಿಲ್ಲ ಇವತ್ತು. ಕಾಬುಲ್ ಕಡಲೆ ಕೂಡ ಬೆಂದಿತ್ತು, ನಾನು ಕುಕ್ಕರ್ ಓಪನ್ ಮಾಡಿರ್ಲಿಲ್ಲ. ಈ ಚಾಪರ್ ಸಹಾಯದಿಂದ ಈರುಳ್ಳಿ ಮತ್ತೆ ಟೊಮೆಟೊ ಎಲ್ಲ ಚಾಪ್ ಮಾಡ್ಕೊಂಡ್ರೆ ಆಯ್ತು ಅಂತ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಚಾಪರ್ಗೆ ಹಾಕಿದ್ದೀನಿ. ಸಣ್ಣದಾಗಿ ಕಟಿಂಗ್ ಆಗಿ ಬರತ್ತೆ ಇದ್ರಲ್ಲಿ. ಇದನ್ನ ತಗೊಂಡು ತುಂಬಾ ವರ್ಷ ಆಯ್ತು, ನಾನು ಸರಿಯಾಗಿ ಇದನ್ನ ಉಪಯೋಗಿಸೇ ಇರ್ಲಿಲ್ಲ. ಸರಿಯಾಗಿ ಉಪಯೋಗಿಸಿದ್ದಿದ್ರೆ ಇಷ್ಟೊತ್ತಿಗೆ ಅದು ಹಾಳಾಗ್ ಹೋಗ್ತಾ ಇತ್ತೇನೋ. ನಮ್ಮನೆಯವ್ರು ಹೇಳ್ತಾರೆ, ಏನೇ ನೋಡಿದ್ರು ಅದ್ ಬೇಕು ಇದ್ ಬೇಕು ಅಂತ ಹೇಳ್ತಿರ್ತೀಯ, ಆದ್ರೆ ತಗೊಂಡಂತಹ ವಸ್ತುಗಳೆಲ್ಲ ನೀನು ಸರಿಯಾಗಿ ಬಳಸೋದಿಲ್ಲ, ಎಲ್ಲ ನೀಟಾಗಿ ಜೋಡಿಸ್ತೀಯ, ಬಾಕ್ಸ್ ಅಲ್ಲೆಲ್ಲ ಹಾಕ್ಬಿಟ್ಟು ಎತ್ತಿಡ್ತೀಯ ಅಂತ ಬೈತಾ ಇದ್ರು ನನಗೆ ಇವತ್ತಿನ ದಿನ. ಹಾಗೆ ಕಾಬುಲ್ ಕಡ್ಲೆಯಿಂದ ಒಂದು ಸೈಡ್ ಡಿಶ್ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಟಿದ್ದೆ. ಏಲಕ್ಕಿ, ಇನ್ನ ಒಂದು ಚಕ್ಕೆ ಪೀಸು, ಲವಂಗದ ಎಲೆ ಎಲ್ಲ ಹಾಕಿದ್ದೆ. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೆ. ನಂತರ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಟಂತಹ ಒಂದು ಈರುಳ್ಳಿ ಕೂಡ ಸೇರಿಸಿದ್ದೀನಿ. 2 ಈರುಳ್ಳಿ ಹಾಕಿದ್ದೆ ನಾನು ಚಿಕ್ಕದಾಗಿ ಚಾಪ್ ಮಾಡಿಬಿಟ್ಟು. ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದ ಹಾಗ್ಲೇನೆ ನಾನು ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಟೊಮೆಟೊನು ಅಷ್ಟೇನೆ ಚಾಪರಲ್ಲಿ ಹಾಕ್ಬಿಟ್ಟು ಚಾಪ್ ಮಾಡಿದ್ದೆ ನಾನು. ಇವಾಗ ನಾನು ಇದ್ರ ಜೊತೆನಲ್ಲೇ ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸಿದ್ದೆ. ವಿಡಿಯೋ ಆಗಿರ್ಲಿಲ್ಲ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ ನಾನು, ವಿಡಿಯೋ ಆನ್ ಮಾಡಿರ್ಲಿಲ್ಲ ಅವಾಗ. ಇವೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಸ್ಪೈಸಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಅಚ್ಕಾರ ಪೌಡರ್, ಅರಿಶಿನ ಪೌಡರ್, ಗರಂ ಮಸಾಲ ಪೌಡರ್, ಜೀರಿಗೆ ಪೌಡರ್, ಹಾಗೇನೆ ಧನಿಯಾ ಪೌಡರ್ ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಇವಾಗ ಚೋಲೆ ಮಸಾಲ ಹಾಕ್ತಾ ಇದ್ದೀನಿ. ಎವರೆಸ್ಟ್ ಅವ್ರದ್ದು ಹಾಕ್ತಾ ಇರೋದು. ತುಂಬಾ ಜಾಸ್ತಿ ಹಾಕ್ಬಿಟ್ರೆ ಹುಳಿ ಆಗ್ಬಿಡತ್ತೆ ಇದು. ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ ಚೋಲೆ ಮಸಾಲ. ಸ್ಪೈಸಸ್ ಹಾಕಿದ ನಂತರ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಇವಾಗ ಬೇಯಿಸಿದಂತಹ ಕಾಬೂಲ್ ಕಡಲೆನೂ ಕೂಡ ಇದ್ರ ಜೊತೆ ಸೇರಿಸಿದ್ದೀನಿ. ನಿಮ್ಗೆ ಎಷ್ಟು ನೀರ್ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಆವಾಗ್ಲೇ ಗೊಜ್ಜು ರೆಡಿ ಮಾಡಿರ್ತೀವಿ ಅಲ್ವಾ, ಅದಕ್ಕೇನೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬಹುದು. ನಾನು ಕಡಲೆ ಬೇಯಿಸಿದಂತಹ ನೀರನ್ನ ಇದಕ್ಕೇನೆ ಆಡ್ ಮಾಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ಸಣ್ಣ ಉರಿನಲ್ಲಿ ನಾನು ಮುಚ್ಚಿಬಿಟ್ಟಿಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಹೀಗೆ ಈ ಕಾಬುಲ್ ಕಡ್ಲೆಗೆಲ್ಲ ಖಾರ ಎಲ್ಲ ಎಳ್ಕೊಳ್ಳಿ ಅನ್ನೋಗೋಸ್ಕರ ಸಣ್ಣ ಉರಿನಲ್ಲಿ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾತ್ರಿ ಚಪಾತಿ ಜೊತೆ ಮಾಡಿದ್ದೆ, ಚೆನ್ನಾಗಾಗಿತ್ತು. ಮತ್ತೆ ಪೇಸ್ಟ್ ಎಲ್ಲ ಮಾಡ್ತಾ ಇರೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಹಾಗೆ ಈ ಚಾಪರ್ ಅಲ್ಲಿ ಕಟ್ ಮಾಡ್ಬಿಟ್ಟು ಮಾಡಿದ್ದಾಗಿತ್ತು ಈರುಳ್ಳಿ ಎಲ್ಲಾನು. ಹಾಗೆ ಕೊನೆಯಲ್ಲಿ ಕಸೂರಿ ಮೇಥಿ ಹಾಕಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ಬಹುದು. ಚಪಾತಿಗೆ ಸೈಡ್ ಡಿಶ್ ರೆಡಿ ಆಯ್ತು. ನಾನು ತೀರಾ ಅಂದ್ರೆ ತೆಳ್ಳ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಇರ್ಲಿ ಅಂತ, ಚಪಾತಿ ಜೊತೆ ತಿನ್ನೋದಕ್ ಚೆನ್ನಾಗಿರತ್ತೆ ಅಂತ. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ಬಿಟ್ಟು ಹಾಗೆ ಪಕ್ಕದಲ್ಲಿ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಅಕ್ಕ ಕೂಡ ಕಾಲ್ ಮಾಡಿದ್ರು. ಒಂದ್ 15ರಿಂದ 20 ನಿಮಿಷ ಕುತ್ಕೊಂಡು ಮಾತಾಡಿದ್ದಾಯ್ತು. ಕೊನೆಯಲ್ಲಿ ನಾನು ಚಪಾತಿ ಮಾಡೋದಕ್ ಬಂದಿದ್ದೀನಿ. ಸಾಮಾನ್ಯವಾಗಿ ನಾನು ಚಪಾತಿನ ನಮ್ಮನೆಯವ್ರು ಬರೋ ಟೈಮ್ ನೋಡ್ಬಿಟ್ಟು ಚಪಾತಿನ ಲಟ್ಟಿಸ್ಕೊಳ್ತೀನಿ. ಒಂದು 7ರಿಂದ 8 ಚಪಾತಿ ಮಾಡ್ತೀನಿ ಅಲ್ವಾ, ಜಾಸ್ತಿ ಏನ್ ಸಮಯ ಬೇಕಾಗಿರೋದಿಲ್ಲ ನನ್ಗೆ, ಬೇಗನೆ ಮಾಡ್ಕೊಳ್ಬಹುದು ಚಪಾತಿ ಅನ್ನೋಗೋಸ್ಕರ. ಮತ್ತೆ ಇವ್ರು ಬರೋ ಟೈಮ್ಗೆ ಯಾಕೆ ಚಪಾತಿ ಮಾಡೋದು ಅಂತಂದ್ರೆ ಸ್ವಲ್ಪ ಬಿಸಿ ಬಿಸಿಯಾಗಿರ್ಲಿ ಅಂತ ಅಷ್ಟೇನೆ. ಮೊದ್ಲಿಗೆ ಚಪಾತಿ ಎಲ್ಲಾನು ಕೂಡ ಲಟ್ಟಿಸ್ಕೊಂಡೆ. ಇವಾಗ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.